ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Anu Channelಗೆ ಸ್ವಾಗತ. ಆಲ್ಮೋಸ್ಟ್ ಎರಡು ತಿಂಗಳಾಯಿತು video ಅಪ್ಲೋಡ್ ಮಾಡಿಲ್ಲ. ಇದು ಯಾವುದೇ ರೀತಿ ರೆಸಿಪಿ ಆಗಲಿ ಹೇರ್ ಕೇರ್ ಟಿಪ್ಸ್ ಆಗಲಿ ಅಲ್ಲ. ಇವತ್ತು ನನ್ನ ದಿನನಿತ್ಯದ ಜೀವನದಲ್ಲಿ ಒಂದು ಸ್ವಲ್ಪ ಪಾರ್ಟನ್ನು, ಕೆಲವೊಂದು ತುಣುಕುಗಳನ್ನು ನಾನಿಲ್ಲಿ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ video ನೀವೇನು ನೋಡ್ತಾ ಇದ್ದೀರಲ್ವ, ಇದು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಇರುವಂತಹ ರೊಟೀನ್ ಅಂತ ಹೇಳ್ಬೋದು. ನನಗೆ ಕ್ಯಾಮ್ರಾ ಮುಂದೆ ಫೇಸ್ ಟು ಫೇಸ್ ಮಾತಾಡಿ video ಮಾಡಿ ಅಷ್ಟೊಂದಂತಲ್ಲ, ನನಗೆ ಅಭ್ಯಾಸ ಇಲ್ಲ video ಮಾಡಿ. ನನ್ನ ಕೈಲಿ ಹೇಗಾಗುತ್ತೋ ಆ ರೀತಿ ನಾನಿಲ್ಲಿ ವ್ಲಾಗನ್ನು ಶೂಟ್ ಮಾಡ್ತಾಯಿದ್ದೀನಿ. ಈ ಚಾನಲಲ್ಲಿ ನೀವು ನೋಡ್ಬೋದು, ಈ ರೀತಿ ವ್ಲಾಗ್ಗಳು ನೋಡೋದಕ್ಕೆ ಸಿಗೋದಿಲ್ಲ ನಿಮಗೆ. ಆಲ್ಮೋಸ್ಟ್ ಹೇರ್ ಕೇರ್ ಟಿಪ್ಸ್ ಅಥವಾ ರೆಸಿಪಿ ವಿಡಿಯೋಗಳೇ ಇರೋದು. ಒಂದೆರಡು ಬೆರಳೆಣಿಕೆಯಷ್ಟು video ಇರ್ಬೋದು ನೋಡೋದಕ್ಕೆ ಬಿಟ್ಟರೆ ಈ ಚಾನಲಲ್ಲಿ ಆಲ್ಮೋಸ್ಟ್ video ಕೂಡ ರೆಸಿಪಿ, ಹೇರ್ ಕೇರ್ ಟಿಪ್ಸ್ ಮತ್ತು ಬೇರೆ ರೀತಿಯ ಸ್ಕಿನ್ ಕೇರ್ ಟಿಪ್ಸ್ ಆ ರೀತಿ ಎಲ್ಲ ವಿಡಿಯೋನ ನೀವು ನೋಡ್ಬೋದು ಅಷ್ಟೇ. ನನ್ನ ಹಳೆ ವ್ಯೂವರ್ಸ್ ಆಗಿದ್ದರೆ ಖಂಡಿತ ಈ video ನೋಡ್ತಿದ್ರೆ ಖಂಡಿತ ನಿಮ್ಮದೊಂದು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಈ ರೀತಿ ವ್ಲಾಗ್ ಮಾಡಬೇಕಾ ಬೇಡವಾ ಅಂತ. ಸಾಧಾರಣ ನಮ್ಮ ಮನೇಲಿ ಕೆಲಸ ಮಾಡುವಾಗ ಅದಕ್ಕೆ ಟೈಮ್ ಬೇಕಾಗುತ್ತಲ್ವ, ಯಾವುದೇ ರೀತಿ ಕೆಲಸ ಆದರೂ ಕೂಡ. ಅದರಲ್ಲಿ ಈ ರೀತಿ ಕ್ಯಾಮ್ರಾ ಇಟ್ಟು ನಾವು ಮಾಡೋ ಕೆಲಸಗಳನ್ನೆಲ್ಲ ಶೂಟ್ ಮಾಡಬೇಕಂದ್ರೆ ಇನ್ನೂ ಟೈಮ್ ಜಾಸ್ತಿ ಬೇಕಾಗುತ್ತೆ, ಮಾಡೋದಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರನೇ ನಾನು ಆಲ್ಮೋಸ್ಟ್ ವೀಡಿಯೋನ ಮಾಡದೇ ಇರೋದಕ್ಕೆ ಕಾರಣನೇ, ವ್ಲಾಗ್ ಮಾಡದೇ ಇರೋದಕ್ಕೆ ಕಾರಣನೇ ಅದಂತಲೇ ಹೇಳ್ಬೋದು. ಯಾರಾದರೂ video ಮಾಡಿಕೊಡೋರು ಇದ್ದರೆ ಸಾಧ್ಯ ಆಗುತ್ತೆ. video ಮಾಡೋದಕ್ಕೆ ಜನ ಇದ್ದರೂ ಕೂಡ video ಮಾಡೋದಕ್ಕೆ ಅವ್ರಿಗೆ ಗೊತ್ತಿರಬೇಕಂತಿಲ್ವಲ್ಲ, ಆ ರೀತಿಯೇ ಈಗ ನನಗೆ video ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಇವತ್ತಿನ ಬೆಳಗ್ಗಿನ ತಿಂಡಿಗೆ ಬರೀ ಅಕ್ಕಿನ ಉಪಯೋಗಿಸಿ ಈರುಳ್ಳಿ ಹಾಕ್ಬಿಟ್ಟು ದೋಸೆ ಮಾಡಿದ್ದೆ. ಮಕ್ಕಳಿಗೆಲ್ಲ ತಿಂದಾಯಿತು, ನನಗೂ ಸಹ ತಿಂದಾಗಿದೆ. ಈಗ ಪಾತ್ರೆ ತೊಳಿತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ ಯಾವ ರೀತಿ ದೋಸೆ ಅಂತ ಹೇಳ್ಬಿಟ್ಟು. ನೀವು ಕೂಡ ಆ ರೀತಿ ದೋಸೆ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಈ ರೀತಿ ವ್ಲಾಗ್ ಇಷ್ಟ ಅನ್ನೋದಾದರೆ ಖಂಡಿತ ನಿಮ್ಮ ಅಭಿಪ್ರಾಯನ ಇಷ್ಟ ಇದ್ದರೂ ಇಲ್ಲದೇ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ನಿಮ್ಗೆ ಇಷ್ಟನಾ ಇಲ್ವಾ ಅಂತ ತಿಳ್ಕೊಂಡ್ರೆ ಮಾತ್ರನೇ ನನಗೆ ಈ video ಕಂಟಿನ್ಯೂ ಮಾಡಬೇಕಾ ಬೇಡ ಅನ್ನೋದು ನಿಮ್ಮ ಅಭಿಪ್ರಾಯ ತಿಳಿದ ಮೇಲೇ ನಾನು ಮುಂದಿನ ಡಿಸಿಷನನ್ನು ನಾನು ತಗೊಳ್ತೀನಿ. ಖಂಡಿತ ನಿಮ್ಮ ಅಭಿಪ್ರಾಯನ ಮರಿದೇನೆ ಕಮೆಂಟ್ ಮಾಡಿ ತಿಳಿಸಿ. ಈ ಪಾತ್ರೆಗಳನ್ನೆಲ್ಲ ತೊಳೆದಾದ್ಮೇಲೆ, ಈ ಪಾತ್ರೆ ತೊಳೆಯೋದಕ್ಕಿಂತ ಮುಂಚೆನೇ, ಅಂದರೆ ನಾನು ತಿಂಡಿ ತಿನ್ನೋದಕ್ಕಿಂತ ಮುಂಚೆನೇ ಮಧ್ಯಾಹ್ನ ಸಾಂಬಾರು ಮಾಡೋದಕ್ಕಂತೇಳಿ ತೊಗರಿ ಬೇಳೆನ ನೆನೆ ಹಾಕಿದ್ದೆ. ತೊಗರಿ ಬೇಳೆನ ಒಂದು ಅರ್ಧ ಅಥವಾ ಒಂದು ಗಂಟೆ ನೆನೆ ಹಾಕೋದ್ರಿಂದ ಬೇಗ ಬೇಯುತ್ತೆ, ಹಾಗೆಯೇ ಜಾಸ್ತಿ ತೊಗರಿಬೇಳೆ ಒದಗಾಗುತ್ತೆ. ಅದಕ್ಕೋಸ್ಕರ ನಾನು ಮೊದಲೇ ನೆನೆ ಹಾಕ್ತೀನಿ. ನೀವು ಕೂಡ ನಂತರ ತೊಗರಿಬೇಳೆನ ನೆನೆ ಹಾಕಿ ಬೇಯಿಸ್ತೀರಾ ಅಥವಾ ಹಾಗೇ ತೊಳೆದ್ಬಿಟ್ಟು ಬೇಯಿಸ್ತೀರಾ ಅಂಥೇಳಿ ಕೂಡ ತಿಳಿಸಿ. ನೋಡಿ, ಪಾತ್ರೆ ತೊಳಿತಾ ಇದ್ದೀನಲ್ವ, ಈಗ ಎಲ್ಲ ಪಾತ್ರೆ ಕೂಡ ತೊಳೆದು ಅದಾದಮೇಲೆ ಅಡುಗೆ ಕೆಲಸನ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿಬಿಟ್ಟು ಮಾಡೋದು.
ಈಗ ಟೈಮ್ ಆಲ್ಮೋಸ್ಟ್ ಒಂದು ಒಂಬತ್ತು ಗಂಟೆ ಆಗಿರ್ಬೋದು ಅನಿಸುತ್ತೆ. ಈ ಟೈಮ್ನಲ್ಲಿ ನಾನು ಪಾತ್ರೆ ಎಲ್ಲ ತೊಳೆದು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ರೆಸ್ಟ್ ಮಾಡ್ತೀನಿ. ಅಥವಾ ಬೇರೆ ಏನಾದರೂ ಕೆಲಸ ಇದ್ದರೆ ಬಟ್ಟೆ ಒಗೆಯೋದಾಗಲಿ, ಅಂದರೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೋದು, ನೆಲ ಉಜ್ಜೋದು, ಕಸ ಹುಡ್ಕೋದೆಲ್ಲ ಇರುತ್ತಲ್ವ, ಆ ರೀತಿ ಕೆಲಸ ಇದ್ದರೆ ಅದನ್ನು ಮಾಡ್ಕೊಳ್ತೀನಿ. ಕೆಲವು ಸಮಯ ಮೊದಲೇ ಮಾಡಿರ್ತೀನಿ. ಇವತ್ತೆಲ್ಲ ಮೊದಲೇ ಮಾಡಾಗಿದೆ. ಇನ್ನು ಬಟ್ಟೆ ವಾಷಿಂಗ್ ಮೆಷಿನಲ್ಲಿ ಹಾಕಿದ್ದೀನಿ. ಕಸ ಗುಡಿಸಿ ಮನೆಯೆಲ್ಲ ನೆಲ ಎಲ್ಲ ಉದ್ದಾಗಿದೆ. ಈಗ ಪಾತ್ರೆ ಎಲ್ಲ ತೊಳೆದ ಮೇಲೆ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಮಾಡ್ತೀನಿ. ನಾನಿಲ್ಲಿ ಕಂಪ್ಲೀಟಾಗಿ ಎಲ್ಲ ವ್ಲಾಗ್ ಅಂದರೆ ಎಲ್ಲ ಕಂಪ್ಲೀಟಾಗಿ ವೀಡಿಯೋನ ಶೂಟ್ ಮಾಡಿಲ್ಲ. ನಾನು ಹೇಳಿದ್ನಲ್ವ, ನನಗೆ ಈ video ಮಾಡೋದಕ್ಕೆ ಜಾಸ್ತಿ ಉದಾಸೀನ, ಅದಕ್ಕೋಸ್ಕರ ನಾನು video ಮಾಡೋದಿಲ್ಲ. ಕಂಟೆಂಟ್ ಎಷ್ಟು ಬೇಕಾದರೂ ಕೂಡ ಇದೆ video ಮಾಡೋದಕ್ಕೆ, ಆದರೆ ನನಗೆ ಉದಾಸೀನ ಆಗುತ್ತೆ, ಈ video ಶೂಟ್ ಮಾಡಬೇಕಲ್ವಾ ಅನ್ನೋ ಉದಾಸೀನದಿಂದ video ಮಾಡೋದಿಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಆದಮೇಲೆ ನಾನಿಲ್ಲಿ ತೊಗರಿಬೇಳೆನ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಒಂದು ವಿಷಲ್ ಬಂದಮೇಲೆ ನಾನು ಲೋ ಫ್ಲೇಮ್ನಲ್ಲಿಟ್ಟು ಇನ್ನೂ ಎರಡು ಮೂರು ವಿಷಲ್ ಮಾಡಿದ್ಮೇಲೆ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ಸಾಂಬಾರಿಗೋಸ್ಕರ ನಾನಿಲ್ಲಿ ಈ ತರಕಾರಿನ ಬಳಸ್ತಾ ಇದ್ದೀನಿ ನೋಡಿ. ಈರುಳ್ಳಿ, ಕ್ಯಾರೆಟ್ ಹಾಗೆ ಒಂದು ಸಣ್ಣ ಬದನೆಕಾಯಿ, ಇದು ನಮ್ಮ ಮನೇಲೇ ಆಗಿರೋದು. ಹಾಗೆಯೇ ಒಂದು ಅರ್ಧ ಸೌತೆಕಾಯಿ ಇದೆ, ಅದನ್ನು ಕೂಡ ಬಳಸ್ತೀನಿ ಈ ಸಾಂಬಾರಿಗೋಸ್ಕರ. ಈ ರೆಸಿಪಿನ ನಾನು ನಿಮಗೆ ತೋರಿಸ್ತಾ ಇಲ್ಲ, ಆಲ್ರೆಡಿ youtube ಚಾನಲಲ್ಲಿ ಈ ಚಾನಲಲ್ಲಿ ನಾನು ಸಾಂಬಾರು ಮಾಡೋ ವಿಧಾನನ ತೋರಿಸಿದ್ದೀನಿ ಮೊದಲೇ, ಪ್ಲೇಲಿಸ್ಟಲ್ಲಿ ಹೋಗಿ ನೋಡ್ಬೋದು. ಮತ್ತು ನಾನು ಆಗಲೇ ಬೆಳಿಗ್ಗೆ ದೋಸೆ ತೋರಿಸಿದ್ನಲ್ವ, ವೀಡಿಯೋದಲ್ಲಿ ಕಾಣಿಸಿಲ್ಲ. ನಾನೀಗ ದೋಸೆ ತೋರಿಸ್ಕೊಡ್ತಾ ಇದ್ದೀನಿ ಜಸ್ಟ್. ಇದು ಮಜ್ಜಿಗೆ ನಾನು ಮಾಡಿಟ್ಟಿರೋದು. ಸಾಧಾರಣ ರೇಷನ್ ಅಕ್ಕಿನ ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ಗ್ರೈಂಡ್ ಮಾಡಿ ದೋಸೆ ಮಾಡುವಾಗ ನಾನು ಈರುಳ್ಳಿ ಹಾಕಿಬಿಟ್ಟು ದೋಸೆ ಮಾಡಿದ್ದೀನಿ. ಕೆಲವೊಂದು ಸರ್ತಿ ಈರುಳ್ಳಿ ಹಾಕ್ದೇ ಮಾಡ್ತೀನಿ. ಚಟ್ನಿ ಖಾಲಿಯಾಗಿದೆ ದೋಸೆಗೆ ಮಾಡಿರೋದು. ಆಗಲೇ ನಾನು ವೀಡಿಯೋದಲ್ಲಿ ದೋಸೆ ತೋರಿಸಿದ್ನಲ್ವ, ಅದು ಕಾಣಿಸಿರಲಿಲ್ಲ, ಅದಕ್ಕೋಸ್ಕರ ದೋಸೆ ತೋರಿಸಿದ್ದೀನಿ ಅಷ್ಟೇ. ಇಲ್ಲೆಲ್ಲ ಕ್ಲೀನ್ ಕೂಡ ಮಾಡಿಟ್ಟಿದ್ದೀನಿ. ಮತ್ತು ನಾನು ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಕಾರಣ ಏನಿಲ್ಲ, ನಾನು ಆಗಲೇ video ಫಸ್ಟಲ್ಲಿ ಹೇಳಿದ್ನಲ್ವ ಉದಾಸೀನ ಅಂತ. ಇದು ಬಂದುಬಿಟ್ಟು ಎರಡು ಮೂರು ದಿನ ಆದಮೇಲಿರೋ video ಕ್ಲಿಪ್ಪು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಳ್ಳೋದಕ್ಕಂತೇಳಿ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆಯೋದಕ್ಕೆ ಇಟ್ಕೊಂಡಿದ್ದೀನಿ. ಮೊದಲು ಬೆಳ್ಳುಳ್ಳಿ ಸಿಪ್ಪೆನ ತೆಗಿತಾ ಇದ್ದೀನಿ. ತುಂಬ ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಮಾಡೋದಿಲ್ಲ, ಹಾಗೆ ನಾನು ಯೂಸ್ ಕೂಡ ಮಾಡೋದಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಅಂಗಡಿನಿಂದ ತೊಗೊಳ್ಳೋದು ಕೂಡ ಇಲ್ಲ, ಮನೇಲಿ ಮಾಡೋ ಹಾಗೆ ಸಿಗೋದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಮನೇಲೇ ಮಾಡ್ಕೊಳ್ಳೋದು. ಇದಕ್ಕೋಸ್ಕರನೇ ಒಂದೂವರೆ ಗಂಟೆ ಬೇಕಾಗಿದೆ ಜಸ್ಟ್ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಶುಂಠಿನ ಸಿಪ್ಪೆ ತೆಗೆಯೋದಕ್ಕೆ. ಬೆಳ್ಳುಳ್ಳಿ ಸುಲಿಬೇಕಂದ್ರೆ ತುಂಬ ಕಷ್ಟ ಅಲ್ವಾ, ನಾನು ಈ ರೀತಿ ಚಾಕುನ ಉಪಯೋಗಿಸಿನೇ ಬೆಳ್ಳುಳ್ಳಿ ಸುಲಿಯೋದು, ಕೈಯಲ್ಲಿ ಸುಲಿಯೋದಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ. video ತುಂಬ ಲೆಂತ್ ಇರೋದ್ರಿಂದ ಅಷ್ಟು ವಾಯ್ಸ್ ಓವರ್ ಮಾಡೋದಕ್ಕೂ ಆಗೋದಿಲ್ಲ, ಮತ್ತು ಅಪ್ಲೋಡ್ ಮಾಡೋದಕ್ಕೂ ಕಷ್ಟ ಅಲ್ವಾ. ಅದರಿಂದ ನಾನು ಸ್ಪೀಡ್ ಮೋಡಲ್ಲಿ ಇಟ್ಬಿಟ್ಟು, ಅಂದರೆ ಸ್ಪೀಡ್ ಜಾಸ್ತಿ ಮಾಡಿಬಿಟ್ಟು ಎಡಿಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಿಮ್ಗೆ ಈ ರೀತಿ ಸ್ಪೀಡಾಗಿ ಕಾಣಿಸ್ತಿದೆ. ನನ್ನ ಮಗಳು ಪೇರಳೆ ಹಣ್ಣನ್ನು ಕಟ್ ಮಾಡಿ ಕೊಟ್ಟಿದ್ದೆ, ತಿಂತ ಕೂತ್ಕೊಂಡಿದ್ದಾಳೆ.
ಈ video ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಇನ್ನೊಂದು ಸ್ವಲ್ಪ video ಕಂಟಿನ್ಯೂಷನ್ ಇದೆ. ನಾನೀಗ ಮೇನಾಗಿ ಈ ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ತಿರೋದು ಇವತ್ತು ರಾತ್ರಿ ವೆಜಿಟೇಬಲ್ ದಮ್ ಬಿರಿಯಾನಿ ಮಾಡಬೇಕು ಅನ್ನೋ ಕಾರಣಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ತಿರೋದು. ಮತ್ತು ಕೆಲವೊಂದು ರೆಸಿಪಿಗೆ ಬೇಕಲ್ವ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆ ನನಗೆ ತುಂಬಾ ಟೈಮ್ ಬೇಕಾಯಿತು, ಯಾಕಂದರೆ ಒಬ್ಬಳೇ ಅಲ್ವಾ ಬೆಳ್ಳುಳ್ಳಿ ಸುಲಿಯೋದಕ್ಕಿರೋದು, ಅದಕ್ಕೋಸ್ಕರ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿ ಫ್ರಿಜ್ಜಲ್ಲಿ ಇಡಬೇಕು ಅನ್ನೋ ಕಾರಣಕ್ಕೆ ನಾನೀಗ ಶುಂಠಿ ಬೆಳ್ಳುಳ್ಳಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ ಎಷ್ಟು ಬೆಳ್ಳುಳ್ಳಿ ಮತ್ತು ಶುಂಠಿನ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಹಾಗೆಯೇ ವೆಜ್ ದಮ್ ಬಿರಿಯಾನಿಗೆ ರೆಡಿ ಮಾಡ್ಕೊಂಡಿರೋದು ಅಲ್ಪ ಸ್ವಲ್ಪ video ಕ್ಲಿಪ್ಪನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ ಒಂದು ಒಂದೂವರೆ ಗಂಟೆ ಬೇಕಾಯಿತು ಇಷ್ಟು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿನ ರೆಡಿ ಮಾಡ್ಕೊಳ್ಳೋದಕ್ಕೆ. ನೋಡ್ಬೋದು ನೀವು, ಶುಂಠಿ ಬೆಳ್ಳುಳ್ಳಿಗಿಂತನೂ ಜಾಸ್ತಿ ಅದರ ವೇಸ್ಟೇ ಜಾಸ್ತಿ, ಅಂದರೆ ಸಿಪ್ಪೆನೇ ಜಾಸ್ತಿ ಇದೆ ನೋಡ್ಬೋದು ನೀವು. ಒಂದು ತುಂಡು ಶುಂಠಿನ ಉಳಿಸಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಇರಲಿ ಅಂತೇಳಿ. ನೋಡಿ, ವೇಸ್ಟೇ ಜಾಸ್ತಿ ಉಳಿದಿದೆ ಅಲ್ವಾ ಶುಂಠಿ ಬೆಳ್ಳುಳ್ಳಿಗಿಂತ. ಈಗ ನಾನು ಇದನ್ನು ಮೆಷರ್ ಮಾಡಿ ನೋಡ್ತೀನಿ ಎಷ್ಟು ಗ್ರಾಮ್ ಇದೆ ಅಂತೇಳಿ. ಹಾಗೆ ಕೂಡ ಕೈ ಅಳತೆನಲ್ಲಿ ಮಾಡ್ಕೊಳ್ಬೋದು, ಸುಮ್ಮನೆ ಎಷ್ಟಿದೆ ಅಂತೇಳಿ ಅಳತೆ ಮಾಡಿ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಬೆಳ್ಳುಳ್ಳಿನ ಮೊದಲು ಈ ರೀತಿ ಪ್ಲೇಟ್ ಇಟ್ಬಿಟ್ಟು ಬೆಳ್ಳುಳ್ಳಿ ಎಷ್ಟಿದೆ ಅಂತ ಮೊದಲು ಅಳತೆ ಮಾಡಿ ನೋಡೋಣ, ಎಷ್ಟು ಗ್ರಾಮ್ ಇದೆ ಅಂತೇಳಿ. ನಾನಿಲ್ಲಿ ಬೆಳ್ಳುಳ್ಳಿನೇ ಜಾಸ್ತಿ ತೊಗೊಂಡಿದ್ದೀನಿ, ಶುಂಠಿ ಸ್ವಲ್ಪ ಕಡಿಮೆ ಇದೆ. ಎರಡೂ ಕೂಡ ಸಮ ಪ್ರಮಾಣದಲ್ಲಿ ಕೂಡ ಮಾಡ್ಬೋದು. ಅಥವಾ ಶುಂಠಿ ಜಾಸ್ತಿ ಬೇಕು ಅನ್ನೋದಿದ್ದರೆ ಶುಂಠಿನ ಜಾಸ್ತಿ ಮಾಡ್ಬೋದು, ಬೆಳ್ಳುಳ್ಳಿನ ಕಡಿಮೆ ಕೂಡ ಮಾಡ್ಕೊಳ್ಬೋದು. ನೋಡಿ, ಎಪ್ಪತ್ತು ಗ್ರಾಮ್ ಇದೆ ಬೆಳ್ಳುಳ್ಳಿ. ಈಗ ಶುಂಠಿ ಎಷ್ಟಿದೆ, ಎಷ್ಟು ಗ್ರಾಮ್ ಇದೆ ಅಂತ ಕೂಡ ತೋರಿಸ್ತೀನಿ. ಶುಂಠಿ ಚೆನ್ನಾಗಿ ಬೆಳೆದಿರೋದನ್ನು ತೊಗೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿರುತ್ತೆ, ಎಳೆ ತೊಗೋಬಾರ್ದು ಅಂತ ಹೇಳೋದು ಕೇಳಿದ್ದೀನಿ ನಾನು. ನೋಡಿ, ಶುಂಠಿ ಐವತ್ತೈದು ಗ್ರಾಮ್ ಇದೆ ಅಷ್ಟೇ. ಬೆಳ್ಳುಳ್ಳಿ ಎಪ್ಪತ್ತು ಗ್ರಾಮ್ ಇತ್ತು, ಇದು ಐವತ್ತೈದು ಗ್ರಾಮ್ ಇದೆ. ಬೇಕಂದರೆ ಎರಡು ಕೂಡ ಸಮ ಪ್ರಮಾಣದಲ್ಲಿ ಕೂಡ ಮಾಡ್ಕೊಳ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡಿದ್ಮೇಲೆ ನಾನಿಲ್ಲಿ ರಾತ್ರಿಗೆ ವೆಜಿಟೇಬಲ್ ದಮ್ ಬಿರಿಯಾನಿ ಮಾಡೋದಕ್ಕಂತೇಳಿ ಈ ತರಕಾರಿಗಳನ್ನು ಹಾಗೆ ಮೊಸರು ಎಲ್ಲ ಮಸಾಲೆನ ಹಾಕಿ ವೆಜಿಟೇಬಲ್ಸನ್ನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಬಿರಿಯಾನಿ ಸೂಪರಾಗಿ ಬರುತ್ತೆ. ಟೈಮ್ ಇಲ್ಲ ಅನ್ನೋದಾದರೆ ಒನ್ ಅವರ್ ಇಟ್ಟರು ಕೂಡ ನಡೆಯುತ್ತೆ. ನಾನಿಲ್ಲಿ ತ್ರೀ ಅವರ್ಸ್ ಫ್ರಿಜ್ಜಲ್ಲಿ ಮುಚ್ಚಳ ಮುಚ್ಚಿ ಹಾಗೆ ಇಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಬಿರಿಯಾನಿ ರೆಸಿಪಿ video ಕೂಡ ನಾನು ಶೂಟ್ ಮಾಡಿಲ್ಲ, ಆಲ್ರೆಡಿ ಈ ಚಾನಲಲ್ಲಿ video ಇದೆ. ಈ ವ್ಲಾಗ್ ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.